ಸೈಗಳು ಆಗಿದೆ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ. ಜೆರಾಕ್ಸ್ ಹೋಗಿದೆ, ಜೆರಾಕ್ಸ್ಗೆ.
ಮಂಜುನಾಥ ಸ್ವಾಮಿಗೆ ಇವತ್ತು ಏನೆಲ್ಲ ಅಪಪ್ರಚಾರ ಮಾಡ್ತಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತು, ಮಾಧ್ಯಮಗಳಲ್ಲಿ ಬರ್ತಾ ಇದೆ, ಪ್ರತಿಯೊಂದು ಪೇಪರ್ ನ್ಯೂಸ್ ಎಲ್ಲ ಬರ್ತಾ ಇದೆ.
ಎರಡು ನಿಮಿಷ ಆಚೆ ಬರಕೋಣ ಅವ್ರು, ಎರಡು ನಿಮಿಷ ತೊಂದರೆ ಇಲ್ಲ.
ಬರೀ ಮಂಜುನಾಥ ಸ್ವಾಮಿ ಒಂದಕ್ಕೆ ಅಲ್ಲ, ನೆಕ್ಸ್ಟ್ ಮಂಟಸ್ವಾಮಿಗೆ ಬರ್ಬೋದು, ಬಂಡ್ರ ಸ್ವಾಮಿಗೂ ಬರ್ಬೋದು.
ವೈದ್ಯನಾಥ
ನೀವು ಪೂಜೆ ಮಾಡ್ತಿಲ್ಲ ಮಾದಪ್ಪ ಗೀದಪ್ಪ ಎಲ್ಲಾರನ್ನೂ ಇವ್ರು ಬಲಿ ತೆಗೆದಾಕ್ಬಿಡ್ತಾರೆ. ಈ ಬಲಿ ತೆಗೆ ವ್ಯವಸ್ಥೆನೆ ಮಾಡ್ತಿರೋರು ಅಂದ್ರೆ ನಮ್ಮ ಜೊತೆಯಲ್ಲಿರುವಂತಹ ಕಿಡಿಗೇಡಿಗಳು, ಬೇರೆ ಯಾರು ಅಲ್ಲ. ನಮ್ಮಲ್ಲೇ ನಮ್ಮ ಮಾದ ನಮ್ಮನೆ ಹೊತ್ಕೊ ಹೋದ ಅಂದಂಗೆ ನಮ್ ಜೊತೆಲಿ ಇರ್ತಾರೆ. ನಮ್ಮನ್ನೇ ಬಲಿ ತಗಂತ ಕೆಲಸನ ಇವತ್ತು ಸಮುದಾಯದಲ್ಲಿ ನಡೀತಾ ಇದೆ. ಕರ್ನಾಟಕನ ಏನ್ ಮಾಡ್ತಿದಾರೆ ಅಂದ್ರೆ ಹಿಂದೂ ಸಂಸ್ಕೃತಿ ಹಾಳು ಮಾಡ್ಲಿಕ್ಕೆ ಮಂಜುನಾಥನನ್ನ ಟಾರ್ಗೆಟ್ ಮಾಡ್ಕೊಂಡು ಬುರುಡೆ ಬಿಡ್ತಾ ಇದಾರೆ. ಎಲ್ಲ ಏನ್ ಬಿಡ್ತಾ ಇದಾರೆ?
ಬುರುಡೆ
ಬುರುಡೆ ಬಿಡ್ತಾ ಇದಾರೆ. ಬುರುಡೆ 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 ಹೊಡಿತಾ ಇದಾರೆ. ಆ ಬುರುಡೆಗೂ ಚೆನ್ನೈಗೂ ಏನ್ ಸಂಬಂಧ? ಚೆನ್ನೈ ಯಾರು? ಮಹೇಶ್ ಶೆಟ್ಟಿ ಯಾರು?
ಬುರುಡೆ
ಅದೇ ರೀತಿ ಮಟ್ಟಣ್ಣ ಯಾರು?
ಬುರುಡೆ
ಆ ಸಮೀರ್ ಬೋಳಿಮಗ ಯಾರು?
ಬುರುಡೆ
ಇವರೆಲ್ಲಾ ಸೇರ್ಕೊಂಡು ನಾಲ್ಕು ಜನ ಇವ್ರು ಏನು ದೊಡ್ಡ ಇವರು ಅಲ್ಲ. ಇವ್ರ ಹಿಂದೆ ಯಾರಿದ್ದಾರೆ ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ.
ಬುರುಡೆಗಳು
ಇವ್ರನ್ನ ಹುಡುಕಿ ನಡ್ ರೋಡಲ್ಲಿ ಹೊಡೆದು ಹೊಡಿಬೇಕಿಂತವ್ರನ್ನೆಲ್ಲ. ಯಾಕಂದ್ರೆ ಪೊಲೀಸ್ನವ್ರಿಗೂ ಕಷ್ಟ, ಸಮುದಾಯದಲ್ಲಿ ಜನ ಓಡಾಡೋರ್ಗೂ ಕಷ್ಟ, ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗೋಂತ ಭಕ್ತರಿಗೂ ಕಷ್ಟ, ಎಲ್ಲಾರ್ಗೂ ಕಷ್ಟ ಕೊಟ್ಬಿಟ್ಟು ಇವ್ರು ಏನ್ ಮಾಡ್ತಿದಾರೆ? S I T, jail, court, Delhi ಇದನ್ನ ಮಾಡ್ತಿರೋರು ಯಾರು?
Burude.
ನಮ್ಮಲ್ಲಿ ಇದ್ಕೊಂಡು ಮಾಡಿದ, ನಮ್ಮಲ್ಲಿ ಇದ್ದಂತ ಮಟ್ಟಣ್ಣನ ಪೊಲೀಸ್ ಸ್ಟೇಷನ್ ಇದ್ದ ಇದ್ದಂತ ವ್ಯಕ್ತಿ, ಅದೇ ಧರ್ಮಸ್ಥಳದಂತ ಮಹೇಶ್ ಶೆಟ್ಟಿ. ಇವ್ರಿಗೆಲ್ಲಾ ಗೊತ್ತಿದ್ದನ್ನು ಸೃಷ್ಟಿ ಮಾಡಿ ಒಂದು ಒಂದು ಕಂತೆ ಪುರಾಣವನ್ನ ಸೃಷ್ಟಿ ಮಾಡಿ ಒಂದು ಫಿಲಮ್ ಅನ್ನ ಇದ್ ಮಾಡಿ ಡೈರೆಕ್ಟ್ ಮಾಡಿ ಬಿಟ್ಟು ಇವತ್ತು ಸಿಗಾಕಳಂತ ವ್ಯವಸ್ಥೆಗೆ ತಂದುಟ್ಟಿರೋರು ಯಾರು ಅಂದ್ರೆ ನಮ್ಮಲ್ಲಿರುವಂತ ಕಿಡಿಗೇಡಿಗಳು.
ಚಿನ್ನಯ್ಯ ಬುರುಡೆ
ಇವತ್ತು ಕೇವಲ ಬರೀ ಧರ್ಮಸ್ಥಳಕ್ಕೆ ಸೀಮಿತ ಅಲ್ಲ, ಪ್ರತಿ ಒಂದು ಹಂತದಲ್ಲೂ ಚಾಮುಂಡಿ ಬೆಟ್ಟಕ್ಕೂ ಒಕ್ಕರಿಸ್ತಾ ಒಕ್ಕರಿಸ್ಬೋದು ನಾಳೆ ನಾಳಿದ್ದು. ನೆಕ್ಸ್ಟ್ ನಾಳೆ ಚಾಮುಂಡಮ್ಮನ್ಗೆ ಜೈ ಏನ್ ಬೇಕಾಯ್ತದೆ.
ಎಲ್ಲಿ ಬೇಕಾದ್ರೂ ಹಾ.
ಈ ತರ ಪರಿಸ್ಥಿತಿ ತತ್ತಿರೋರು ಯಾರು ಅಂದ್ರೆ ನಾವೇ. ಈ ನಾವೇನಾಗ್ತಿದ್ರೆ ಮುಟ್ಟಾಟ ಮಾಡ್ತಾ ಇದಾರೆ. ಇವ್ರ ಕೈಲಿ ಏನು ಆಗಲ್ಲ, ಜನಗಳ ಕೈಲಿ ಏನು ಆಗಲ್ಲ. ಜನಗಳು ಯಾರ್ ಕಡೆ ಇದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಾಲ್ಕು ಕಾಸು ಕೊಟ್ಟವ್ರ ಕಡೆ ಜೈ ಅನ್ಬಿಡೋದು, ಅವ್ರ ಜೊತೆ ಇರ್ತಾರೆ, ಅವ್ರ ಮಾತು ಕೇಳ್ತಾರೆ ಅನ್ನೋ ಲೆಕ್ಕಾಚಾರ. ಬಟ್ ಜನ ತಿರುಗಿ ಬಿತ್ತು ಅಂದ್ರೆ ಯಾರು ಉಳಿಯೋದಿಲ್ಲ. ಆ ಮಂಜುನಾಥನ ಸಾಕ್ಷಿ ಮೇಲೆ ಹೇಳ್ತಾ ಇದೀನಿ, ಮಂಜುನಾಥನ ಯಾರು ಇವತ್ತು ವಿರೋಧಿಸ್ಕೊಂಡ್ ಬಂದಿದ್ದಾರೆ ಇದುವರೆಗೂ ಯಾರು ಉದ್ಧಾರ ಆಗಿಲ್ಲ. ಮುಖ್ಯಮಂತ್ರಿ ಹೇಳಿದ್ರೆ ಮಂಜುನಾಥನ ಮೇಲೆ ಹಣ ಮಾಡ್ತೀನಿ ಅಂದ್ಬಿಟ್ಟು ಅಲ್ಲಿ ಕಡಿತಾರೆ. ಪ್ರಧಾನ ಮಂತ್ರಿ ಬಂದು ಮಂಜುನಾಥನ ಮೇಲೆ ಹಣ ಮಾಡ್ತೀನಿ ಅಂತಾರೆ. ಯಾತಿಗ ಅವ್ರ ಅವರೆಲ್ಲ ಈ ಡೋಂಗಿ ಈ ತರ ಯಾಕ್ ಬೇಕು ಅವ್ರಿಗೆ? ಮಂಜುನಾಥನ ಮೇಲೆ ಹೇಳ್ಬೇಡಿ. ಮಂಜುನಾಥನ ಅಪಪ್ರಚಾರ ಆಯ್ತಿದ್ರು ಸ್ಟ್ರೈಕ್ ಮಾಡಕ್ ಆಯ್ತಾ ಇಲ್ಲ. ಜನಸಾಮಾನ್ಯರು ಸ್ಟ್ರೈಕ್ ಮಾಡಂತ ವ್ಯವಸ್ಥೆ ತಂದಿರೋರು ಯಾರು ಅಂದ್ರೆ ಈ ಕಿಡಿಗೇಡಿ ರಾಜಕಾರಣಿಗಳು. ಈ ಕಿಡಿಗೇಡಿಗಳು ಫಸ್ಟ್ ಈ ಕಿಡಿಗೇಡಿಗಳಿಗೆ ನೈತಿಕ ಮೌಲ್ಯ ಇಲ್ಲ ಅವ್ರಿಗೆ, ಧಾರ್ಮಿಕ ಮೌಲ್ಯ ಅಂತೂ ಇಲ್ವೇ ಇಲ್ಲ. ಧಾರ್ಮಿಕ ವ್ಯವಸ್ಥೆನ ಹಾಳು ಮಾಡ್ಲಿಕ್ಕೆ ಇವತ್ತು ಏನ್ ಮಾಡಿದ್ದಾರೆ, ಈ ಷಡ್ಯಂತ್ರ ಹೂಡಿ ಇವತ್ತು ಧರ್ಮಸ್ಥಳಕ್ಕೆ ಒಂದು ಕೆಟ್ಟ ಹೆಸರು ತಂದಿದ್ದಾರೆ. ಅವರ ವಿರುದ್ಧ ಇವತ್ತು ಪ್ರತಿಭಟನೆ ನಾವೆಲ್ಲ ಸೇರ್ ಮಾಡಿದ್ದೀವಿ. ಇದರ ಉದ್ದೇಶ ನಾವು ಅವ್ರ ನ್ಯಾಯ ಸಿಗ ಧರ್ಮಸ್ಥಳಕ್ಕೆ ನ್ಯಾಯ ಸಿಗೋ ತನಕ ನಮ್ಮ ಹೋರಾಟ ಇದೇ ರೀತಿ ಇದೇ ರೀತಿ ಇರ್ತದೆ. ಯಾವುದೇ ಎನಿ ಟೈಮ್ ಯಾವಾಗ ಬೇಕಾದ್ರೂ ನಾವು ನಮ್ಮ ಒಂದು ರಕ್ ನಮ್ದು ನಮ್ಮ ಜವಾಬ್ದಾರಿಯನ್ನು, ಹಿಂದೂ ಧರ್ಮದಲ್ಲಿ ನಾವು ಹುಟ್ಟಿದ್ದೀವಿ, ನಮ್ಮ ಸ ನಮ್ಮ ಒಂದು ಧರ್ಮಕ್ಕೆ ಎಲ್ಲಿ ಕೇಡಾಯ್ತು ಅಂದಾಗ ನಾವ್ ಏನ್ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತೀವಿ ಅಂತ ಹೇಳ್ತಾ ಈ ಒಂದು ಈ ಈ ಒಂದು ಇದನ್ನ ನಾವು ರಾಜ್ಯಪಾಲರಿಗೆ ಒಂದು ಮನವರಿಕೆಯನ್ನು ಸಲ್ಲಿಸ್ತಾ ಇದೀವಿ. ದಯಮಾಡಿ
ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮಗೆ ಇದು ಕೊಟ್ಟಿದ್ದಾರೆ, ಅವ್ರಿಗೆ ಪೂರ್ತಿ ಧನ್ಯವಾದಗಳು.
ಇರಣ.
ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಒಂದು ಗಂಟೆ ಆಯ್ತು. ಬಂಡಸಮ್ಮನ ದೇವಸ್ಥಾನದಿಂದ ನಾವು ಇಲ್ಲಿವರೆಗೆ ಜಾಥಾ ಬಂದಿದ್ದೀವಿ. ಎಲ್ಲ ಮಹಿಳೆಯರು ಮತ್ತೆ ನಮ್ಮ ಸಂಘದ ಮುಖಂಡರುಗಳು, ಗ್ರಾಮದ ಮುಖಂಡರುಗಳು, ವಿವಿಧ ಸಂಘಟನೆ ಮುಖಂಡರುಗಳೆಲ್ಲ ಸೇರಿ ಒಂದು ಯಾತ್ರೆಯನ್ನ ಪ್ರಾರಂಭ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಧರ್ಮಸ್ಥಳಕ್ಕೆ ಬಂದಿರುವಂತ ಕಳಂಕ ಮತ್ತೆ ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಬಂದಿರುವಂತ ಕಳಂಕ ಸುಳ್ಳು ಅಂತ ಈಗಾಗ್ಲೇ ಸಾಬೀತಾಗಿದೆ. ನಾವೆಲ್ಲ ಟಿವಿ ನೋಡ್ತಾ ಇದೀವಿ, ಪೇಪರ್ ಓದ್ತಾ ಇದೀವಿ, ಅನೇಕ ವಿಷಯಗಳನ್ನ ತಿಳ್ಕೊತಾ ಇದೀವಿ. ಈ ಇದರಿಂದ ನಮ್ಗೆ ಅರ್ಥ ಆಗಿದೆ, ಇದೆಲ್ಲ ಸುಮ್ನೆ ಬುರುಡೆ, ಎಲ್ಲ ಸುಳ್ಳು, ಅಪವಾದ ಅಂತೇಳಿ ಈಗ ಸತ್ಯ ಹೊರಗಡೆ ಬಂದಿದೆ. ನೈಂಟಿ ಪರ್ಸೆಂಟ್ ಹೊರಗಡೆ ಈಗ ಸತ್ಯ ಅನ್ನೋದು ಸಾಬೀತಾಗಿದೆ. ಈಗಾಗ್ಲೇ ಧರ್ಮಸ್ಥಳಕ್ಕೆ ಹೋಗೋರ್ಗೆಲ್ಲ ಜನಗಳು ಸುಳ್ಳು ಸುಳ್ಳು ಹೇಳಿ ಅಲ್ಲೆಲ್ಲ ತುಂಬಾ ಗಲಾಟೆ, ಯಾರು ದೇವಸ್ಥಾನಕ್ಕೆಲ್ಲ ಹೋಗ್ಬೇಡಿ ಅಂತ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈಗಾಗ್ಲೇ ನಾವು ಮೊನ್ನೆ ನಾಲ್ಕು ದಿವಸದಿಂದ ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ. ಅಲ್ಲಿ ಯಾವುದೇ ಗಲಾಟೆನೂ ಇಲ್ಲ, ತುಂಬಾ ಶಾಂತಿಯುತವಾಗಿ ದೇವರ ದರ್ಶನವನ್ನ ಮಾಡ್ಬೋದು, ಯಾವುದೇ ರೀತಿ ತೊಂದರೆಗಳಿಲ್ಲ. ಆದ್ರೆ ಜನಗಳು ಸುಮ್ನೆ ಹಬ್ಬಿಸ್ತಾ ಇದ್ದಾರೆ, ಇಲ್ಲ ಇಲ್ಲದೆ ಸಲ್ಲದೆ ಇರೋ ವಿಚಾರಗಳನ್ನ ಹಬ್ಬಿಸಿ ದೇವಸ್ಥಾನಕ್ಕೆ ಕೆಟ್ಟ ಹೆಸರು ತರ್ತಾ ಇರೋದು, ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡ್ತಾ ಇರೋದು, ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದೆಲ್ಲ ತಪ್ಪು ಅಂತ ಎಲ್ಲಾ ಹಿಂದೂಗಳಿಗೂ ಅರ್ಥ ಆಗಿದೆ. ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ಕೂಡ ಧರ್ಮಸ್ಥಳದ ಹೋರಾಟದ ಬಗ್ಗೆ ಯಾತ್ರೆಗಳು ಶುರುವಾಗಿದೆ. ಇವೆಲ್ಲ ಸುಳ್ಳು ಅಂತ ಸಾಬೀತ್ ಮಾಡಕ್ಕೆ ಹಿಂದೂಗಳೆಲ್ಲ ದಂಗೆ ಎದ್ದಿದ್ದಾರೆ. ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟಾದ್ರೆ ಏನೆಲ್ಲ ಮಾಡ್ತಾರೆ ಅನ್ನೋದು ಒಂದು ಎಚ್ಚರಿಕೆಯನ್ನ ಈ ಯಾತ್ರೆಯ ಮೂಲಕ, ಈ ಸಂಘಟನೆಯ ಮೂಲಕ ನಾವು ತೋರ್ಸಿದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.